ದೇಶದ ಭವ್ಯ ಸಂಸ್ಕೃತಿಯ ಪ್ರತೀಕರು, ಹಿಂದೂ ಧರ್ಮದ ರಕ್ಷಕರೂ ಆದ ಛತ್ರಪತಿ ಶಿವಾಜಿ ಮಹಾರಾಜರ ರಾಜ್ಯಮಟ್ಟದ ಜಯಂತಿಯನ್ನ Karwarದಲ್ಲಿ ಮಾಡಲು ಸರ್ಕಾರ ತೀರ್ಮಾನಿಸಿದೆ. ಫೆ.19 ರಂದು Karwarದಲ್ಲಿ ವಿಜೃಂಭಣೆಯಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನ ಆಚರಿಸಲಾಗುವುದು ಎಂದು ಶಾಸಕಿ ರೂಪಾಲಿ ನಾಯ್ಕ್ ತಿಳಿಸಿದರು. ಗುರುವಾರದಂದು Karwar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ರಾಜ್ಯ ಸರ್ಕಾರ ಈಗಾಗಲೇ ಮರಾಠ ನಿಗಮವನ್ನ ಸಹ ನೀಡಿದೆ. ಮೊಟ್ಟ ಮೊದಲ ಬಾರಿಗೆ ರಾಜ್ಯ ಮಟ್ಟದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಯೋಜನೆಯನ್ನ Karwarಕ್ಕೆ ನೀಡಿದ್ದಕ್ಕೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ. ಇದು ರಾಜ್ಯ ಮಟ್ಟದ ಕಾರ್ಯಕ್ರಮವಾದ್ದರಿಂದ ಎಲ್ಲರ ಸಹಕಾರ ಅತಿ ಅವಶ್ಯಕ. ಕಾರ್ಯಕ್ರಮದ ವಿವರ ಹಾಗೂ ಮಾಹಿತಿಗಳನ್ನ ಶೀಘ್ರದಲ್ಲೇ ಮಾಧ್ಯಮದ ಮೂಲಕ ಜನರಿಗೆ ತಿಳಿಸಲಾಗುವುದು. ಕಾರ್ಯಕ್ರಮವನ್ನು ರವೀಂದ್ರನಾಥ್ ಠಾಗೋರ್ ಕಡಲ ತೀರದಲ್ಲಿ ಅದ್ದೂರಿಯಾಗಿ ನಡೆಸಲಾಗುವುದು. ಛತ್ರಪತಿ ಶಿವಾಜಿ ಮಹಾರಾಜರು ಒಂದು ಜಾತಿ ಧರ್ಮಕ್ಕೆ ಸೀಮಿತರಾದವರಲ್ಲ. ಒಂದು ಒಳ್ಳೆಯ ಆಡಳಿತ, ಶೌರ್ಯದ ಮೂಲಕ ಇತಿಹಾಸದ ಮಹಾನ್ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಆದ್ದರಿಂದ ಎಲ್ಲರೂ ಒಗ್ಗಟ್ಟಾಗಿ ರಾಜ್ಯ ಮಟ್ಟದ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ಮರಾಠ ಮುಖಂಡ ಸಂದೀಪ್ ಬೋಬಾಟೆ ಮಾತನಾಡಿ, ಛತ್ರಪತಿ ಶಿವಾಜಿ ಮಹಾರಾಜರಿಗೆ Karwarದ ಜೊತೆಗೆ ಒಳ್ಳೆಯ ನಂಟಿದೆ. ಅವರು 2 ಬಾರಿ Karwarದ ಸದಾಶಿವಗಡಕ್ಕೆ ಭೇಟಿ ನೀಡಿದ್ದರು. ಆದ್ದರಿಂದ ಅವರ ರಾಜ್ಯಮಟ್ಟದ ಜಯಂತ್ಯೋತ್ಸವವನ್ನ Karwarದಲ್ಲಿ ಆಚರಿಸುತ್ತಿರುವುದು ಅರ್ಥಪೂರ್ಣವಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಗೆ ಜಿಲ್ಲೆ, ರಾಜ್ಯ, ದೇಶದ ಮೂಲೆ ಮೂಲೆಗಳಿಂದ ಅಸಂಖ್ಯಾತ ಶಿವಭಕ್ತರು Karwarಕ್ಕೆ ಬರುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಸಂದೀಪ್ ರಾಣೆ, ಸಂಜಯ್ ಸಾಳುಂಕೆ, ಗಣೇಶ್ ತೋಡೂರ್ಕರ್, ಜ್ಞಾನೇಶ್ವರ್ ನಾಯ್ಕ್, ನಂದಕಿಶೋರ್ ನಾಯ್ಕ್, ಮಹೇಶ್ ಪೂಜಾರಿ, ಗಣೇಶ್ ಬಿಷ್ಟಣ್ಣನವರ್, ಸುರೇಂದ್ರ ಗಾಂವ್ಕರ್, ಪ್ರಣವ್ ರಾಣೆ, ಶುಭಂ ಕಳಸ, ಕಿಶನ್ ಕಾಂಬಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಒಂದು 19ನೇ ತಾರೀಕಿಗೆ ಅವರ ಒಂದು ಜಯಂತಿ ಉತ್ಸವವಾಗಿ ಇಡೀ ರಾಜ್ಯ ಮಟ್ಟದ ಈ ಒಂದು ಫಸ್ಟ್ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಈ ಒಂದು ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕಂತ ಹೇಳಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ನಮಗೆ ಆದೇಶ ಮಾಡಿರುವುದರಿಂದ ನಾವು ಇದನ್ನು Karwarದಲ್ಲಿ ಮಾಡಬೇಕಂತ ಹೇಳಿ ನಮ್ಮೆಲ್ಲ ಜಿಲ್ಲೆಯ ಅಧ್ಯಕ್ಷರು, ಎಲ್ಲ ನಮ್ಮ ಇಲ್ಲಿಯ ತಾಲೂಕಾ ಅಧ್ಯಕ್ಷರು, ಎಲ್ಲ ನಮ್ಮ ಪದಾಧಿಕಾರಿಗಳು ಮತ್ತು ಎಲ್ಲ ನಮ್ಮ Karwar ಊರಿನ ಸಮಸ್ತ ನಾಗರಿಕರು, ಎಲ್ಲ ಸಮಾಜದ ಬಾಂಧವರು ಕೂಡ ಒಗ್ಗಟ್ಟಾಗಿ ಒಂದಾಗಿ ಒಂದು ವಿಶೇಷ ಪ್ರಯತ್ನ. ಇವತ್ತು ಮೀಟಿಂಗ್ ಆಯಿತು, ಮೊನ್ನೆ 1ನೇ ತಾರೀಕು ಮೀಟಿಂಗ್ ಆಗಿತ್ತು ಒಂದು DC ಆಫೀಸಲ್ಲಿ. ಇವತ್ತು ADC ಅವರ, DC ಅವರಿಲ್ಲ, ADC ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಆಗಿ ಈ ರಾಜ್ಯ ಮಟ್ಟದ ಈ ಒಂದು ಶಿವಾಜಿ ಜಯಂತಿಯನ್ನು ಹೇಗೆ ಆಚರಣೆ ಮಾಡಬೇಕು ಮತ್ತೆ ಹೇಗೆ ಅದರಲ್ಲಿ ಅನೇಕ ಕಮಿಟಿಗಳನ್ನು ಈಗಾಗಲೇ ಮಾಡಿದ್ದಿದೆ, ಮತ್ತೆ ಮುಂದುವರೆದ ಭಾಗವಾಗಿ ಅನೇಕ ಕಮಿಟಿಗಳನ್ನು ಹೇಗೆ ಮಾಡಬೇಕು ಮತ್ತು ಅದನ್ನು ನಿರ್ವಹಣೆ ಹೇಗೆ ಮಾಡೋದು ಅಂತ ಹೇಳಿ ಒಂದು ಸುದೀರ್ಘವಾದ ಚರ್ಚೆಯನ್ನು ಮಾಡಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮದ ರೂಪರೇಷೆಗಳನ್ನು ಇವತ್ತು ನಾವೆಲ್ಲ ಫೈನಲ್ ಮಾಡಿದ್ದೇವೆ. ಈ ಕಾರ್ಯಕ್ರಮ ನಮಗೆ ಸಂತೋಷ ಇದೆ. ಶಿವಾಜಿ ಮಹಾರಾಜರು ಈಗಾಗಲೇ ಅಧ್ಯಕ್ಷರು ಹೇಳುವಂತೆ ಶಿವಾಜಿ ಮಹಾರಾಜರು ಇಲ್ಲಿ ನಮ್ಮ ಸದಾಶಿವಗಢ ಅನ್ನೋದಕ್ಕೆ ಭೇಟಿ ಕೊಟ್ಟಿದಾಗ ಅವರು ಮಾಡಿರುವಂತ ಹಿಂದೂ ರಾಷ್ಟ್ರದ ಧರ್ಮಕ್ಕಾಗಿ ಅವರು ರಾಷ್ಟ್ರಪಿತ ಮತ್ತೆ ರಾಷ್ಟ್ರಪಿತ ಅನ್ನೋದ್ರಿಂದ ಹಿಂದೂ ಧರ್ಮದ ಒಂದು ಸಂಸ್ಥಾಪಕರು ಅನ್ನೋದನ್ನ ನಾವೆಲ್ಲರೂ ನೆನೆಸ್ಕೊಳ್ಬೇಕು. ಇಡೀ ರಾಷ್ಟ್ರ ಮಟ್ಟಕ್ಕೆ ಅವರು ನಮಗೆ ದೇವರಾಗಿದ್ದಾರೆ. ಅವರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ನಮ್ಮೆಲ್ಲ ಹಿಂದೂ ಧರ್ಮದ ಅನೇಕ ಸಮಾಜದವರು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಇವತ್ತು ತುಂಬಾ ಒಂದು ಮುತುವರ್ಜಿ ವಹಿಸ್ಕೊಂಡು ಈ ಜಯಂತಿಯನ್ನು ತುಂಬಾ ಒಳ್ಳೆಯದಾಗಿ ಆಚರಣೆ ಮಾಡ್ಬೇಕಂತ ಈಗಾಗಲೇ ನಾವೆಲ್ಲರೂ ಮಾಡಿದ್ದೇವೆ. ಅದಕ್ಕೆ
ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ಧರ್ಮ, ಯಾವ ಭಾಷೆ ಎಲ್ಲದಕ್ಕೂ ಮೀರಿ ಈ ಒಂದು ದೇಶದಲ್ಲಿ ಆಡಳಿತ ನಡೆಸಿದ್ರು. ಅದಕ್ಕಾಗಿ ಈ ಒಂದು ನಿಮಿತ್ತ ಫೆಬ್ರವರಿ 19 ಮಾಡ್ತಾ ಇದ್ದೇವೆ. ಇದರಲ್ಲಿ ಈ ಬರುವಂತ ಜಯಂತಿಯಲ್ಲಿ ಮೊನ್ನೆ ನಮ್ಮ ಕಾರವಾರ ಮತ್ತು ಅಂಕೋಲಾ ಶಾಸಕರಾಗಿರ್ತಕ್ಕಂಥ ರೂಪಾಲಿ ತಾಯಿ ನಾಯ್ಕರು ಅವರು ಕೂಡ ಬಹಳ ವಿಶೇಷವಾದಂತ ಪ್ರಯತ್ನವನ್ನ ಇದಕ್ಕೆ ಹಾಕಿ ಬಹಳ ಸಹಕಾರವನ್ನ ಈ ಸಂದರ್ಭದಲ್ಲಿ ನಮ್ಗೆ ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಈ ಸಮಾಜದ ಪರವಾಗಿ ಅವರನ್ನು ಕೂಡ ಅಭಿನಂದಿಸಲಿಕ್ಕೆ ಬಯಸ್ತೇನೆ.
ನಮ್ಮಲ್ಲಿ ಮೆಡಿಕಲ್ ಕಾಲೇಜ್ ಆದರೆ ಸಣ್ಣಪುಟ್ಟ ಕಾಯಿಲೆಯ ಚಿಕಿತ್ಸೆಗೂ ಗೋವಾ, ಮಂಗಳೂರು ಹೋಗುವ ಸಮಸ್ಯೆ ತಪ್ಪಲಿದೆ ಎಂದು ಭಾವಿಸಿ ಹೋರಾಟಗಳ ಮೂಲಕ Karwar ದಲ್ಲಿ ಮೆಡಿಕಲ್ ಕಾಲೇಜ್ ತರಲಾಗಿತ್ತು. ಆದರೆ ನಮ್ಮ ನಿರೀಕ್ಷೆ ಹುಸಿಯಾಗುತ್ತಿದ್ದು, Karwar ದ ಮೆಡಿಕಲ್ ಕಾಲೇಜ್ ಒಳ್ಳೆಯ ಸೇವೆಗೆ ಬದಲಾಗಿ ಹಗರಣಗಳಿಗೆ ಹೆಸರು ಮಾಡುತ್ತಿದೆ ಎಂದು ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್ ಆರೋಪಿಸಿದ್ದಾರೆ. ಗುರುವಾರದಂದು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಕಮಿಷನ್ ಆಸೆಗೆ ಬೇರೆ ಆಸ್ಪತ್ರೆಗೆ ರೆಫರ್ ಮಾಡುವ ಕಾರ್ಯ ಎಗ್ಗಿಲ್ಲದೆ ಸಾಗುತ್ತಿದ್ದು, ಮೆಡಿಕಲ್ ಕಾಲೇಜಿನಲ್ಲಿ ಓದುವ ವೈದ್ಯ ವಿದ್ಯಾರ್ಥಿಗಳಿಂದಲೂ ಪಾಸ್ ಮಾಡಲು ಲಂಚ ಪಡೆಯುತ್ತಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಮೆಡಿಕಲ್ ಕಾಲೇಜಿನಲ್ಲಿ ಓದುವ ವಿದ್ಯಾರ್ಥಿಯಿಂದ ಪಾಸ್ ಮಾಡಲು ಫೋನ್ ಪೇ ಮೂಲಕ 34,900 ರೂಪಾಯಿಯನ್ನ ಡಾಕ್ಟರ್ ವಿಜೇತ ರಾಣೆ ಎನ್ನುವವರು ತೆಗೆದುಕೊಂಡಿದ್ದಕ್ಕೆ ಸಾಕ್ಷಿ ಸಿಕ್ಕಿದೆ. ಅವರನ್ನ ಕೇಳಿದ್ರೆ ತನಿಖೆಯಾದ್ರೆ ಯಾರು ಸ್ವೀಕರಿಸಲು ಹೇಳಿದ್ದರು ಎನ್ನುವುದನ್ನ ತಿಳಿಸುತ್ತೇನೆ ಎನ್ನುತ್ತಾರೆ. ಅದಲ್ಲದೆ ಸಣ್ಣಪುಟ್ಟ ರೋಗಗಳಿಗೆ ದೊಡ್ಡ ಆಸ್ಪತ್ರೆಗೆ ರೆಫರ್ ಮಾಡುವ ಚಾಳಿ ಮುಂದುವರೆದಿದೆ. ಇದರ ಬಗ್ಗೆ ಸೂಕ್ತ ತನಿಖೆಯಾಗಬೇಕು. ಇತ್ತೀಚೆಗೆ ಕಾಮಾಲೆ ರೋಗದ ವಿದ್ಯಾರ್ಥಿಯೊಬ್ಬ 3 ದಿನ ಆಸ್ಪತ್ರೆಯಲ್ಲಿದ್ದರೂ ತೀರಿಕೊಂಡಿದ್ದಾನೆ. ಪ್ರತಿನಿತ್ಯ ಅನೇಕ ಬಡರೋಗಿಗಳು ಸಾಯುತ್ತಿದ್ದರೂ ವೈದ್ಯಕೀಯ ಕಾಲೇಜಿನ ಆಡಳಿತ ಹಗರಣದಲ್ಲೇ ಮುಳುಗಿದೆ. ಮೆಡಿಕಲ್ ಕಾಲೇಜ್ ಇದ್ರೂ ಎಂಆರ್ಐ ಮಾಡಲು ಖಾಸಗಿ ಆಸ್ಪತ್ರೆಗೆ ಹೋಗಬೇಕು. ಓದುವ ವಿದ್ಯಾರ್ಥಿಗಳಿಗೆ ಸರಿಯಾದ ಊಟ ತಿಂಡಿ ಸಿಗುತ್ತಿಲ್ಲ. ಟೆಂಡರ್ ಕರೆಯದೆ ಒಂದೇ ವ್ಯಕ್ತಿಗೆ ಕ್ಯಾಂಟೀನ್ ನೀಡುತ್ತಾ ಬಂದಿದ್ದಾರೆ. ಕಾಲೇಜಿನ ವಿದ್ಯಾರ್ಥಿಗೆ ತನಗೆ ಜೀವ ಬೆದರಿಕೆ ಇದೆ ಎಂದು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾನೆ. ಓದುವ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನಲ್ಲಿ ಬಟ್ಟೆಗೆ ಇಸ್ತ್ರಿ ಮಾಡಲು ಸಹ ವ್ಯವಸ್ಥೆ ಇಲ್ಲ. ಕೇಳಿದ್ರೆ ಅವರು ಮೋಜು ಮಸ್ತಿ ಮಾಡುತ್ತಾರೆಂದು ತ್ರಿಪ್ಲಗ್ ತೆಗೆದಿದ್ದೇವೆ ಎಂದು ಹೇಳ್ತಾರೆ. ಎಲ್ಲಿಯವರೆಗೆ ಜಿಲ್ಲಾಸ್ಪತ್ರೆಯಲ್ಲಿ ಡಾಕ್ಟರ್ ಶಿವಾನಂದ್ ಕುಡ್ತರ್ಕರ್ ಇರುತ್ತಾರೋ ಅಲ್ಲಿಯವರೆಗೆ ಕಾಲೇಜಿನ ಆಸ್ಪತ್ರೆಯ ಉದ್ಧಾರ ಸಾಧ್ಯವಿಲ್ಲ. ಬಡ ಮೀನುಗಾರ ಮಹಿಳೆ ಬಾನಾವಳಿ ತೀರಿಕೊಂಡಾಗ ಶಾಸಕಿ ರೂಪಾಲಿ ನಾಯ್ಕರು ನನ್ನ ಅಧಿಕಾರವಿರುವವರೆಗೆ ಡಾಕ್ಟರ್ ಕುಡ್ತರ್ಕರ್ ಇಲ್ಲಿ ಬರಲು ಸಾಧ್ಯವಿಲ್ಲ ಎಂದು ಭರವಸೆ ನೀಡಿದ್ದರು. ಆದರೆ ಕಳೆದ 13 ವರ್ಷಗಳಿಂದ ಡಾಕ್ಟರ್ ಶಿವಾನಂದ್ ಕುಡ್ತರ್ಕರ್ ಖಾಯಮ್ಮಾಗಿ ಇಲ್ಲಿಯೇ ಠಿಕಾಣಿ ಹೂಡಿದ್ದಾರೆ. Karwarದ ಮೆಡಿಕಲ್ ಕಾಲೇಜಿನಲ್ಲಿ ಓದುವ ವೈದ್ಯ ವಿದ್ಯಾರ್ಥಿಗಳಿಗೆ ಇದೇ ರೀತಿ ತೊಂದರೆ ಮುಂದುವರೆದರೆ ಮೆಡಿಕಲ್ ಕಾಲೇಜಿನ ಮುಂದೆಯೇ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ರಾಘು ನಾಯ್ಕ್ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಶಂಕರ್ ಗುನ್ಗಿ, ಚಂದ್ರಕಾಂತ್ ನಾಯ್ಕ್, ಶಬ್ಬೀರ್ ಶೇಖ್, ಅನಿಲ್ ಕೊಚ್ರೇಕರ್, ಬುದ್ವಂತ ನಾಯ್ಕ್ ಅಂಕೋಲಾ, ಚರಣ್ ನಾಯ್ಕ್, ವಿಕೆ ದೇಶ್ಮುಖ್, ಪ್ರಣವ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.